ಅಲ್ಲ, ಯಾವ ನಾನು ಸಾವಂತಿರ ಕಣಲ್ಲ ಲೋಪರ್ ಮುಂಡ್ಯಾರ, ಗುರ್ಸಟ್ಟಿರು, ಕಿತ್ತೋದ್ ಮುಂಡ್ಯಾರು, ಲೋಪರ್ ಮುಂಡ್ಯಾರ, ಮಾರ್ಗೆಟ್ ಮುಂಡ್ಯಾರ, ಗುರ್ಸಟ್ಟಿರ. ನನ್ನ ಕೋಳಿ ಯಾಕಡೆ ಮುರ್ಕೊಂಡಿದ್ದೀರಿ ನೀವು? ಏ ಲೋಪರ್ ಮುಂಡ್ಯಾರ, ಮಾರ್ಗೆಟ್ ಮುಂಡ್ಯಾರ, ಓ ಸಾವಿತ್ರಕ್ಕನ್ಗೆ ಏನು ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ಟಿದ್ರನೇ ನೇ? ನಿನಗೂ ಯಾವ ಕದ್ದಿರೋಳು ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣ್ಣೆ. ಯಾವ ಕದ್ದಿರೋಳು ಅಂತ ನಂಗೆ ಚಂದ ಗೊತ್ತು. ಅಲ್ಲ, ಏನು ಒಬ್ರು ಮನೆ ತಕ ಹೋಗ್ದೋದ್ರಂಗೆ ನಾಟಕ ಆಡ್ತೀರಿ ಅಲ್ಲಿ? ಹಾಂ, ಯಾರ ಮನೆ ತಕ ಹೋಗ್ದೋದ್ರಂಗೆ ನಾಟಕ ಆಡ್ತೀರಿ ಅಲ್ಲ? ನಾಚ್ಕಾಯ್ಕಿವ, ಮಾನ ಮರೋದಿಲ್ವಾ? ನಿಮ್ಮ ಹೇಗೆ ಎಷ್ಟು ಬೆಂಕಿ ಇಕ್ಕ, ನಿಮ್ಮ ಮಾನಕ್ಕೆ ಎಷ್ಟು ಬೆಂಕಿ ಇಕ್ಕ. ನಿಮ್ದೇನು ಮಾನವ ಏನು ನಿಮ್ಮದು? ಏನು ನಿಮ್ಮದು? ಏನು ಗೊತ್ತಾಯ್ಕಿವ್ರೇ ನಿಮಗೆ ಲೋಪರ್ ಮುಂಡಾರ? ಯಾವ ಅವಳು? ಅಲ್ಲ, ನಾನು ಯಾಕೆ ತಿನ್ನಕ್ಕೆ ಹಿಡ್ಕೊಂಡ್ಲ ಕೋಳಿಯ? ಹಾಂ, ಹೇಳು, ಯಾವ್ದಕ್ಕೆ ಹಿಡ್ಕೊಂಡೆ ನೀನು? ನಾನು ಯಾಕೆ ತಿನ್ನಕ? ನಾನು ಎಲ್ಲಿ ತಿನ್ನಕ್ನೆ? ಏ, ಯಾಕನೆ ಹಿಡ್ಕೊಂಡೆ ನೀನು ಕೋಳಿಯ? ಕದ್ ಕೋಳಿ ತಿನ್ಬೇಕನೆ ನೀನು, ಕದ್ ಕೋಳಿಯ? ಅಯ್ಯೋ ಲೋಪರ್ ಮುಂಡೆ, ಅಲಕನ ಗುರ್ಸಟ್ಟಿ, ಒಳ್ಳೇದಾದದ್ನೆ ನಿನಗೆ. ಯಾಕೆ ಕುಟ್ಟೋಯ್ತೀಯ ನೀನು? ಯಾಕೆ ಕುಟ್ಟೋಯ್ತೀಯ ಕಣ ಮುಂಡೆ ನೀನು? ಲೋಪರ್ ಮುಂಡೆ, ಕದ್ದಿ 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 ಪಾಠ ಬಿಟ್ಟಲ್ಲಿ ಲೋಪರ್ ಮುಂಡೆ ನೀನು. ಏ, ನನ್ಗೆ ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದೀನಿ. ನನಗೂ ಗೊತ್ತು ಕಣೆ ನಿನ್ನ ಬುದ್ಧಿ ಏನು ಅಂತ. ಕಂಡೆ ಕಂಡೆ ನಾನು ಕಾಳು ಮುಂಡೆ, ಕಾಳು ಮುಂಡೆ, ಕದ್ದು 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 ಅದೇ ಪಾಠ ಬಿಟ್ಟಿದ್ದೀನಿ ನಾನು ನೀನು ಗುರ್ಸಟ್ಟಿ ನೀನು. ಏ ಲೋಪರ್ ಮುಂಡೆ, ಏ ಕಿತ್ತೋದ್ ಮುಂಡೆ, ಏ ಮಾರ್ಗೆಟ್ ಮುಂಡೆ, ನಿನ್ಗೆ ಗೊತ್ತಾಯ್ತು ಸುಮ್ಕಿರ್ನೆ, ಹೊಡಿತೀನಿ ಸುಮ್ಕಿರ್ನೆ. ಬರ್ಲ ನಾನು ಅನ್ಕೊಂಡು ಬಾಣ ಈಚೆಗೆ. ದಕ್ಷತೆ ಆಗಿರೋ ಹೆಂಗ್ ಸರ್ ನೀನು? ನಾನು ಅನ್ಕೊಂಡ್ ಬಾ ಈಚೆಗೆ, ನಿನಗೆ ಮಾಡ್ತೀನಿ ಸರಿ ಕೆಲಸವ. ಅಲ್ಲ ನೋಡ್ ಚಿನ್ನು, ನೋಡು, ಅವಳಿಗೆ ಏನು ರೋಗ ಬಂದಿರೋದು ಲೋಪರ್ ಮುಂಡೆ. ನಿಮ್ಮ ಅಜ್ಜಿ ಮುಂಡೆಗೆ ಹೆಂಗೆ ಬೊಗಳ್ತಾವಳೆ ನೋಡಲ್ಲಿ. ಲೋಪರ್ ಗುರ್ಸಟ್ಟಿ, ಕಿತ್ತೋದ್ ಗುರ್ಸಟ್ಟಿ, ಅವಳ ಜನ್ಮಕ್ಕೆ ಬೆಂಕಿ ಇಕ್ಕ, ಅವಳು ಹೇಗೆ ಎಷ್ಟು ಬೆಂಕಿ ಇಕ್ಕ ಲೋಪರ್ ಮುಂಡೆ. ಹಾಂ, ನೋಡು ನೋಡು, ಹೆಂಗೆ ಬೊಗಳ್ತಾ ನಿಂತಿದ್ದಾಳೆ ನಾಯಿ ಮುಂಡೆ. ಅಯ್ಯೋ ಅಮ್ಮ, ಸುಮ್ಕಿರಮ್ಮ. ಅಮ್ಮ, ನೀನೇ ತಾನೇ ಇಟ್ಕೊಂಡಿರೋದು ಕೋಳಿಯ. ಇನ್ನು ಗೊತ್ತಾದ್ರೆ ಇನ್ನೂ ಚೆನ್ನಾಗಿ ಗಾಳಿ ಬಿಡಿಸ್ತಾಳೆ. ಸುಮ್ ಕಂಡ್ರು ಕಾಣ್ದೋದಳಂಗೆ ಸುಮ್ಮನಿರಮ್ಮ ನೀನು. ಬಮ್ಮ ನೀನು ಸುಮ್ಮನೆ. ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆನೇ, ಬಳ್ಳಿ ಹಂಗರ್ತೀಯಲ್ನೇ? ಏ, ನನ್ನ ಬದುಕುಗೆ ನನ್ನ ಬಾಳ್ಗೆ ಬರ್ದೋದಳ ಹಂಗರ್ತೀಯ? ಅದ್ಯಾಕ್ನೆ ಅದ್ಯಾಕ್ನೆ ಕೋಳಿ ಮುರ್ಕೊಂಡೆ ನೀನು ಲೋಪರ್ ಮುಂಡೆ? ಕದ್ದಿ ಕದ್ದಿ ಪಾಠ ಆಗ್ಬಿಟ್ಟಿದೆ ಕಣ್ಣೆ, ಅದನ್ನೇ ಪಾಠ ಆಗ್ಬಿಟ್ಟಿದೆ, ಅದಕ್ಕೆ ಕಣ್ಣೆ ನೀನು ಮುರ್ಕೊಂಡಿರೋಳು. ಅಯ್ಯೋ ಲೋಪರ್ ಮುಂಡೆ ಕನು ಹೋಗು, ಲೋಪರ್ ಗುರ್ಸಟಿ ಕನು ಹೋಗು. ಅಲ್ಲ, ಅವಳೆ ಯಾವಳ? ನನ್ನ ಗಂಡ ಇರ್ತಿ, ನನ್ನ ಗಂಡ ಇರ್ತಿ. ಏ ಲೋಪರ್ ಮುಂಡೆ, ಏ ಕಿತ್ತೋದ್ ಮುಂಡೆ, ಅದೇ ಒಂದು ಅಭ್ಯಾಸ ಆಗೋಗಿದೆ ಕಣ್ಣೆ. ಕದ್ದಿ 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 ಅದೇ ಒಂದು ಯಾಚಕದಲ್ಲಿ ಕಲಿತಿದ್ದಿಲ್ಲ ಗುರ್ಸಟಿ ನೀನು. ಅಯ್ಯೋ ನಿನ್ನ ಲೋಪರ್ ಬಾಯಲ್ಲಿ ಮುನ್ನಾಕ, ನಿನ್ನ ಎತ್ತಿಗೆ ಎಷ್ಟು ಬೆಂಕಿ ಕಪ್ಪು ನಿನ್ನ ಜನ್ಮಕ್ಕೆ. ನಿನ್ನ ಹೆಣವ ಊರು ಬಾಗ್ಲು ಕಟ್ಟ, ನಿನ್ನ ಹೆಣವ. ಅಲ್ಲ, ಕಾಡೆಣ ಆಗಿ ಬರೋ ನಿನ್ನ. ನೀನು ಊರಿಗೆ ಹೋದೊಳ್ಳ ಕಾಡ್ಗೆ ಹೋದೊಳ್ಳ ಊರಿಗೆ ಬರ್ದಂಗಾಗ ನಿನಗೆ ಬರ್ಬಾರ್ ಬಂದೋಗ. ಅಲ್ಲ, ಅದ್ರದ್ರ ಮುಂಡೆ ಇಂದು ಮುಂದು ತಿಂದು ತಿಂದು ಪಾಠ ಬಿಟ್ಟಿದ್ದಿ ಕಣ್ಣೆ. ಕದ್ದಿ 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 ಅದೇ ಒಂದು ಪಾಠ ಆಗ್ಬಿಟ್ಟಿದೆಯೇ ಅದಕ್ಕೇನೆ ನೀನು ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ. ಅಲ್ಲ, ಓಹೋ, ಗೊತ್ತಾದದ ಗೊತ್ತಾದದ ಅನ್ಕೊಂಡಿದ್ಯೇನೋ ಚಿನು? ಹೋಗೋನು ಅಜ್ಜಿ, ಅದ್ಯಾವುದೋ ನಾಯಿ ಎಳ್ಕೊಂಡು ಹೋಯ್ತಿತ್ತು ಕಣಜ್ಜಿ ಅಂತ ಹೇಳೋಗ್ ಮಗ, ಹೇಳೋಗು. ಇನ್ನು ನನ್ನ ಮಕ ನೋಡ್ರಿ ಇನ್ನೂ ಜಾಸ್ತಿ ಬೈತಾಳೆ. ಹೋಗು ಹೋಗು, ನಾವು ಕದ್ದಿರೋದಂತ ಗೊತ್ತಿಲ್ಲ ಕತೆ. ಹೋಗಂಗ ಅನ್ನೋಗು. ಅಜ್ಜಿ ಯಾರು ಕದಿಯಕ್ಕೆ ಬಂದಿದ್ದಾರು ಹೋಗು, ಅಳಿಕೆ ಇದಕ್ಕೆ ಹಿಂಗೆ ಮಾತಾಡಿಯೇ ನೀನು ಅಂದ್ಬಿಟ್ಟು ಹಂಗ ಅನ್ನೋಗು. ಅದ್ರಸೋಗು ಅದ್ರಸೋಗು, ಅಳಿಕೆ ಹೋಯ್ತಾಳೆ. ಹೋಗು ಚಿನ್ನು, ನಾನು ಹೋದ್ರೆ ಇನ್ನೂ ಜಾಸ್ತಿ ಮಾಡ್ತಾಳೆ. ಲೋಪರ್ ಮುಂಡೆ ನನ್ನೇ ಮುನ್ಸ್ಕೊಂಡು ಅವಳು ಬೈತಿರೋದಕ್ಕಂತ ನಂಗೆ ಗೊತ್ತಾಯ್ಕಿಲ್ವಾ? ಗುರ್ಸಟ್ಟಿ ಬೊಗಳ್ಳಿ, ಹೋಗೋಳಗೆ ಸರಿ ಗಾಳಿ ಗಾಳಿ ಗಾಚಾರನ ಬಿಡಿಸ್ತೀನಿ. ಆ ಲೋಪರ್ ಮುಂಡೆಗೆ ಸರಿಯಾಗಿ ಇಳಿಸ್ತೀನಿ. ಇನ್ನೊಂದ್ಸತಿ ಯಾವ್ದಾರು ಸಿಕ್ಕಾಕಳ್ಳಿ. ಹೋಗು ಚಿನ್ನು, ತಲೆನೋ ಹೋಯ್ತದ ನನಗೆ ಆ ಮುಂಡೆ ಕುಟ್ಟ ಆಡಕ್ಕಾಯ್ಕಿಲ್ಲ. ಹೋಗುವೆ, ಸುಮ್ಮನಿರ್ಸೋಗು ನೀನು. ಅಮ್ಮ, ಸುಮ್ ಕೂತ್ಕೊಂಡು ನೀನು. ಅಯ್ಯ, ಅವಳು ಕುಟ ಐಕ್ಲ ಕಣಮ್ಮ ನನಗೆ. ಅಯ್ಯಪ್ಪ ದೇವ್ರೇ ಭಗವಂತ, ಏ ಸುಮ್ಮನೆ ಒಳ್ಳೆ ವಟ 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 ಅಂತ ತಲೆ ತಿಂತಾಳೆ, ನನಗೆ ಆಯ್ಕಿಲ್ಲ. ಆಮೇಲೆ ನಿನಗೇನು ಹೋಗು ಹಂಗೆ ಹಿಂಗೆ ಅಂದಾಗ ನಾನು ಉಗಿಸ್ಕೊಬರಣ, ನಾನು ಹೋಯ್ಕಿಲ್ಲ ಕಣಪ್ಪ ನಾನು. ಹೋಗು ಚಿನ್ನು, ಇನ್ನು ಸುಮ್ಮನೆ ಆಯ್ಕಿಲ್ಲ ಅವಳು. ಸಾವಂತಿ ಮಕ್ಳ ಯಾವಳ್ಳೆ ನೀನು? ನಾನು ಅಂತ ಬಾಣೆ ಲೇ, ನೀನು ಮಾಡ್ಕೊಟ್ಟ ಬಾಣೆ ನಿನ್ನ. ಎಲ್ಲೋ ಓಪನ್ ಮುಂಡರೋ, ನಿಮ್ಮ ಮನೆ ಮನೆ ಏನು ಆಗ್ಬಾರ್ದಾಗ ನಿಮ್ಮ ಮಕ್ಕಳು ತಿನ್ನ, ನಿಮ್ಮ ಹಿಂದ್ಲು ಮುಂದ್ಲವ್ರು ತಿನ್ನ, ನಿಮಗೆ ಬರ್ಬಾರ್ ಬಂದೋಗ, ನಿಮ್ಮ ಹಾಕ್ಕೊಟ್ಟೋಗ ಅನಕಂಡ್ರ ಮುಂಡರೋ. ಬರೀ ಕದ್ದಿ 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 ಇದೇ ಪಟಾಗೋದ್ರಲ್ಲ ಗುರ್ಸಟ್ಟಿರೋ, ಬರ್ರೋ ಗುರ್ಸಟ್ಟಿರೋ. ನಾನು ಅನ್ಕ ಬರೋಡೆ ಬರ್ಲ ಹೊಡೆದಾರ ಕೇಳ್ರೋ ಗುರ್ಸಟ್ಟಿರೋ ಲೋಪರ್ ಮುಂಡರ. ಏ ಕಿತ್ತೋದ್ ಮುಂಡರೋ, ಬಂದ್ರ ಲೋಪರ್ ಮುಂಡರೋ. ಯಾವಳನ್ನ ಕದ್ದಿರೋಳು ನೀನು? ಬಿಟ್ರು ಸರಿ ನನ್ನ ಕೋಳಿಯ ಅಂತಂದ್ರೆ ತಂದು ಬಿಟ್ರೆ ಸರಿ ನೀವು. ನಾವೇ ಕುಯ್ಕೊಂಡಿದ್ದು ಅಂತ ಹೇಳೋರು ಸರಿ, ಹಿಂಗೆ ಬೈತೀನಿ, ಬಿಟ್ಬಿಡ್ತೀನಿ ಅನ್ಕೊಬಿಟ್ಟಿದ್ದೀರಾ? ಬಿಟ್ಬಿಡ್ತೀನಿ, ಕದ್ದಿ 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 ತಿನ್ಕೊಂಡು ತಿನ್ಕೊಂಡು ಇದ್ಬಿಡುಮ, ಅವ್ರಿಗೆ ಏನು ಗೊತ್ತದ ಅನ್ಕೊಬಿಟ್ಟಿದ್ದೀರನೇ. ನೋಡ್ಕೊಂಡೆ ನಿಮ್ಗೆ ಆಚಾರ ಗರವ ಹೆಂಗೆ ತೆಗಿತೀವಿ ಅಂತ ನೋಡ್ಕೊಂಡೆ. ಲೋಪರ್ ಮುಂಡರ, ಕಿತ್ತೋದ್ ಮುಂಡರ, ಗುರ್ಸಟ್ಟಿರ, ಲೋಪರ್ ಗುರ್ಸಟ್ಟಿರ, ಏ ಕತ್ತೆ ಮುಂಡರ. ಯಾವಳನೆ ಅವಳು, ಯಾವಳನೆ ಅವಳು ಕದ್ದಿರೋಳು? ಏ ಕತ್ ಕೋಳಿ ತಿನ್ನಕ್ಕೆ ಪಟ್ಟಾಗಿದ್ದೀರನೆ ಲೋಪರ್ ಮುಂಡರ. ಇಷ್ಟ ಆಗಲ್ದಲ್ಲಿ ನೆಲನ ಕತ್ ಸಾಕಾಗಿತ್ತು ಕಣ್ಣೆ, ಕೋಳಿ ಒಂದು ಬಾಕಿ ಆಗಿತ್ತು ಕಣ್ಣೆ ನಿಮಗೆ, ಕೋಳಿ ಒಂದು ಬಾಕಿ ಆಗಿತ್ತು ಕಣ್ರೆ ಗುರ್ಸಟ್ಟಿರ. ಈಗ ಅದನ್ನು ಕದಿಯೋದು ಪಟ್ಟ ಬಿಟ್ರೆ ಉದ್ದಾರ ಅದಿರ್ನೆ ನೀವು. ನೇ ಈ ಬುದ್ಧಿ ಕಲ್ತಿರ ನೀವು, ಯಾವ ಉದ್ದಾರ ಅದಿರ, ಉದ್ದಾರ ಅದಿರ ಗುರ್ಸಟ್ಟಿರ ನೀವು. ಹೋಗ್ರೋ ಹೋಗ್ರೋ ಲೋಪರ್ ಮುಂಡ್ಯಾರ, ಓ ಹೋಗ್ರೋ ಗುರ್ಸಟ್ಟಿರೋ, ಲೋಪರ್ ಗುರ್ಸಟ್ಟಿರ. ನಾನು ಅನ್ಕ ಬಂದ್ರೆ ಬರ್ಲ ಹೊಡಿತೀನಿ ಕಣ್ರೆ, ದಾಕ್ಸತ್ತಿಲ್ವನೇ? ಕತ್ ತಿಂತಿದ್ರಲ್ಲ, ಬಂದು ಮಾತಾಡ್ರೆ ದಾಕ್ಸತ್ತಾಗಿ ನಾನೇ ಕುಯ್ಕೊಂಡೆ ಅಂತ. ಲೋಪರ್ ಮುಂಡ್ಯಾರ ಬಂದ್ರುಡ ಈಚೆಗೆ, ನಾನು ಅನ್ಕೊಂಡು ಮಾಡ್ತೇನೆ ನಿನಗೆ, ಹೊಡಿತೀನಿ ಹಾಕೊಡೋದ್ರಲ್ಲಿ ಕಿತ್ತೋಗಂಗೆ ಕಿತ್ತೋಗಿ ಗುರ್ಸಟ್ಟಿರ ಲೋಪರ್ ಮುಂಡ್ಯಾರ, ಲೋಪರ್ ಗುರ್ಸಟ್ಟಿರ. ಉದ್ದಾರ ಅದಿರ ನೀವು. ಕದ್ದಿ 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 ಅದೇ ಒಂದು ಪಾಠ ಆಗ್ಬಿಟ್ಟಿರಿ ಕಣ್ಣೆ ನೀವು, ಅದೇ ಒಂದು ಪಾಠ ಆಗ್ಬಿಟ್ಟಿದ್ದೀರಿ. ಅದಕ್ಕೆ ಹೆಂಗೆ ಆಡ್ತಿದ್ದೀರಿ ಕಣ್ರಣೆ? ಕತ್ತಿದಿ ಕತ್ತಿದಿ ಕತ್ತಿಂದಿ ಪಾಠ ಆಗ್ಬಿಟ್ಟಿದ್ದೀರಿ ಲೋಪರ್ ಮುಂಡ್ಯಾರ. ಏನು ಅನ್ಕೊಬಿಟ್ಟಿದ್ದೀರನೇ, ಏನು ಅನ್ಕೊಬಿಟ್ಟಿದ್ದೀರ ಗುರ್ಸಟ್ಟಿರ ನೀವು? ಏ ಮಾನ್ಗೆಟ್ ಮಾಡ್ಯಾರೋ ಗುರ್ಸಟ್ಟಿರ. ನಿಮ್ಗೆ ಸರಿಯಾದ ಕೆಲಸ ನಾನು ಮಾಡಿಲ್ಲ ಅಂದ್ರೆ ಕೇಳ್ರಮ್ಮಿ, ಕೇಳ್ರಮ್ಮಿ, ಸರಿಯಾದ ಕೆಲಸ ನಿಮಗೆ ಮಾಡ್ತೀನಿ ಕಣ್ರಮ್ಮಿ ನಿಮಗೆ. ಲೋಪರ್ ಮುಂಡ್ಯಾರ, ಕಿತ್ತೋದ್ ಮುಂಡ್ಯಾರ, ಗುರ್ಸಟ್ಟಿರ, ಏ ಗುರ್ಸಟ್ ಮುಂಡ್ಯಾರ, ಏ ಕತ್ತೆ ಮುಂಡ್ಯಾರ, ಲೋಪರ್ ಮುಂಡ್ಯಾರ, ಬೇವರ್ಸಿ ಮುಂಡ್ಯಾರ. ಅಯ್ಯೋ ಹೋಗ್ ಚಿನ್ನು, ಅವಳು ಬಾಯಿ ಬೀರೋಗ್ ಬರ ಹೆಂಗ್ ಬೊಗಳ್ತಾ ನೋಡ್ ಚಿನ್ನು, ಹೋಗ್ ಚಿನ್ನು, ಸುಮ್ಮನೆ ಇರ್ಸೋ ಚಿನ್ನು. ಇದು ಯಾಕೆ ಚಿನ್ನು ನಿನ್ಗೆ ಹೇಳಿದ್ರೆ ಅರ್ಥ ಆಯ್ತು, ಹೇಳಿದ ಮಾತಾ ಒಂದು ಇಷ್ಟುದ ಕೇಳಕ್ಕಿಲ್ವಲ್ಲ ಚಿನ್ನು ನೀನು. ಹೋಗವ, ಹೋಗ್ ಚಿನ್ನು, ಹೋಗವ, ಹೋಗು ನಿಂದ ಅಮ್ಮಯ್ಯ ಹೋಗು. ಅಮ್ಮ ಸುಮ್ಮನೆ ಕೂತ್ಕಮ್ಮ ನೀನು, ಒಳ್ಳೆ ಒಳ್ಳೆ ತಲೆ ತಿನ್ಬೇಡ ನೀನು. ಅವಳು ಬಾಯಿ ಬಂದಾಗ ಮಾತಾಡ್ತಾಳ, ಆಮೇಲೆ ನಾನು ಉಗಿಸ್ಕೊಬರಣ ನಿನ್ನ ನಾನು ಹೇಳಿ ನಾನು ಆ ಬಂಗದಿಂದ ನಮಗೆ ಕದ್ದಿಕ್ಬೇಕಾ ಸುಮ್ಕಿರವ ಅಂದರೆ ಒಳ್ಳೆ ಹೆಂಗಾಡ್ತೀಯ ಅಂತ ನೀನು. ಅವರೇನು ತಿನ್ನೇಬೇಕು ಉಣ್ಣೇಬೇಕು ನಿಮ್ಮ ಮನೆ ಇಕ್ನೇಬೇಕು ಅಂತ ಹೇಳಿದ್ರೆ ಏನು ಒಳ್ಳೆ ಹಂಗೆ ಓವರಾಗಾಡಕ್ಕೆ ಹೋಯ್ತೀಯ ಎಲ್ಲದ್ರಲ್ಲೂ. ಸುಮ್ಮನೆ ಇರಬೇಕು. ಈಗ ಹೋಗಿ ಬೈಸ್ಕೋಗು ನೀನು, ಹೋಗ್ಬಿಟ್ಟು ನನಗೆ ಹೇಳ್ಬೇಡ ನೀನು, ನಾನು ಒಯ್ಕಿಲ್ಲ ಕಣಮ್ಮ ನೀನು, ನನಗೆ ಹೇಳಲೇ ಬೇಡ ನೀನು. ಅದೇ ಚಿನ್ನಿಂಗ್ ಅಡಿಗೆ ನೀನು. ಏ ಹೋಗಬಾಚಾಗೆ ನೀನು ನೀನು ಎಲ್ಲಕ್ಕಿಂತ ಹೆಚ್ಚುಕಂತೆ ಅಲಕನ್ ಚಿನ್ನು, ನಿನ್ಗೇನು ಗೊತ್ತಾಯ್ಕಿವ ಚಿನ್ನು ನಿನಗೆ? ಅಷ್ಟೊಂದು ಉಗಿತಾ ಕುಂತಾಳೆ ಬಿದಿಲು ನಿಂತ್ಕೊಂಡು ಹೋಗು ಅಂತ ಈ ಒಂದು ಮಾತು ಹೇಳೋಗು ಅಂದ್ರೆ ಹಿಂಗೆ ಮಾತಾಡ್ತಾ ನಿಂತಿದ್ಯಲ್ಲ ನೀನು. ಒಸಿ ಬೈತಿದ್ದಾಳೆ, ಒಸಿ ಸಾಪ ಧೂಪ ಆಗ್ತಿದ್ದಾಳೆ, ಒಳ್ಳೇದಾದದ. ಆ ಮುಂಡೆ ಮೊದಲೇ ಸರಿ ಇಲ್ಲ ಅವಳು, ಕರ್ನೇಕಿ ಕುತ್ತರ್ಕ್ ಮುಂಡೆ. ಆ ಮುಂಡೆ ಸಾಪ ಹಾಕ್ಬಿಟ್ಟು ತೆಗ್ದ್ಬಿಡ್ತದೆ. ಹೋಗು ಚಿನ್ನು, ಹೋಗು ಚಿನ್ನು ನಿಂದ ಅಮ್ಮಯ್ಯ ತಲೆ ತಿಂತದೆ ನಮ್ಮ ಅಮ್ಮ. ಅಜ್ಜಿ ಅದೇ ಹಂಗೆ ಮಾತಾಡ್ತಿದ್ದೀನಿ ನೀನು? ಜನಗಳು ಏನಂದರು ಚಂದವ ಹಿಂಗೆ ಹಿಂಗೆ ಬಿದಿಲು ನಿಂತ್ಕತಿಯಲ್ಲ. ಕಣೆ ಮಗ ನೋಡೆ ಮುಂಡೆ ಲೋಪರ್ ಮುಂಡರು ಯಾವಳ ಕಣ ಕೋಳಿ ಕದ್ ಮುರ್ಕೊಬಿಟ್ಟಳಲ್ನೇ. ಆ ಮುಂಡನ ಸುಮ್ಮನೆ ಬಿಡ್ಬೇಕನೆ, ಉಗಿ ಬಣೆ ನನ್ನ ಜೊತೆ ನೀನು ಸೇರ್ಕೊಂಡು. ಅಯ್ಯೋ ಯಾರ್ ಕದೇಕ್ ಹೋಗಿದ್ರು ಎಲ್ಲ ನಾಯಿ ನೆನೆ ದಿವಸ ನಾಯಿ ಎಳ್ಕೊಂಡು ಹೋಯ್ತಿತ್ತು ಕಣಜ್ಜಿ.
ನೋಡ್ದೆ ನಾನುವೇ. ಕರಿ ಕೋಳಿ ಹೆಂಗಿತ್ತು ತಾನದು? ಹ್ಞೂ, ಕರಿ ಕೋಳಿ ಹೆಂಗಿತ್ತು ನಿನ್ಗೆ ಗೊತ್ತಾಯ್ತು? ಮಾಕು ನಿಮ್ಮ ಅವ್ವ ಇಟ್ಕೊಂಡಿದ್ಲ? ಅಯ್ಯೋ, ನಮ್ಮ ಅವ್ವ ಯಾಕೆ ಇಟ್ಕೊಂಡದು? ನಮ್ಮ ಅಮ್ಮ ಯಾಕೆ ಅಜ್ಜಿ ಇಟ್ಕೊಂಡದು? ನಮ್ಮ ಅಮ್ಮನಿಗೇನು ಬಂದಿದ್ದದ ನಿಮ್ಮ ಕದ್ದು ಕೋಳಿ ಕದ್ದು ತಿನ್ನಕ್ಕೆ? ಓ, ಇಲ್ಲಿ ಈಗ ನಾಯಿ ಎಳ್ಕೊಂಡು ಹೋಯ್ತಿತ್ತು. ಯಾರು ನಾಯಿ ಎತ್ಕೊಂಡು ಇಟ್ಕೊ ಹೋಗಿರೋದು, ಮನುಷ್ಯರು ಇಟ್ಕೊಂಡು ಹೋಗಿರೋದು ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ಯಾನ ಸಾವಂತಿ ಮಗಳು ಇಟ್ಕೊಂಡು ಹೋಗೋಣ ಅನ್ನೋದು ನನಗೆ ಗೊತ್ತು. ಇಳಿಸ್ತೀನಿ ಮರುವಾದಿಯ, ಸುಮ್ಮನೆ ಬಿಡಕ್ಕೆ ನಾನು. ಮುಂಡರು ಬಂದು ಒಪ್ಕೊಳ್ಳಗಂಟ ನಾನು ಸುಮ್ಮನೆ ಬಿಟ್ಟನ? ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ. ಮುಂಡರ್ಗೆ ಗಾಚಿ ಗಾಳಿ ಗಾಳಿ ಗಾಚಾರ ಬಿಡಿಸ್ಲಿಲ್ಲ ಅಂದ್ರೆ. ಅಯ್ಯೋ ಅಜ್ಜಿ ಹೋಗು, ಜನಗಳು ಏನನ್ನಕ್ಕಿಲ್ಲ, ಅಮ್ಮಂಗೇನು ತಲೆಗೆಟ್ಟೋಗಿರೋದು ಹಿಂಗೆ ಬೊಗಳ್ತಾಳಲ್ಲ ಅಂತ ಅನ್ನಕ್ಕಿಲ್ವ? ನೀನು ಯಾಕೆ ಹಿಂಗೆ ಮಾತಾಡ್ತಾ ನಿಂತಿದ್ದೆ ಅಜ್ಜಿ ನೀನು? ಏನ್ ನಡಿ ನೀನು. ಯಾವಳ ಅಂದಳು ಅನ್ಲಿ ಬರಲಿ, ಬರ್ಲ ನೋಡ್ ಕಳಿಸ್ತೀನಿ ನಾನು. ಬದುಕುವಾಗ ನಾನು ಬೈತೀನಪ್ಪ ನನ್ನ ಮನೆ ಬಾಕ್ಲಲ್ಲಿ. ಯಾವಳ ಯಾಕೆ ಹೇಳು ಲೋಪರ್ ಮುಂಡಾರ. ಅಲ್ಲ, ನಿಮ್ಗೆ ತಿಂತಿದ್ರಲ್ಲ ನೀವು, ಹೊಟ್ಟೆ ಜೀರ್ಣ ಆತದ್ರೇ ನಿಮಗೆ ಹೊಟ್ಟೆ ನೋವು ಬಂದು ಒದ್ದಾಡ, ಹೊಟ್ಟೆ ನೋವು ಬಂದೇ ಒದ್ದಾಡೋದು ಕಂಡ್ರೆ ನೀವು. ನಿಮ್ಗೆ ಒಳ್ಳೇದಾಕಿಲ್ಲ ನಿಮಗೆ, ನಿಮ್ಗೆ ಒಳ್ಳೇದಾತದ ನಿಮಗೆ. ಲೋಪರ್ ಮುಂಡಾರ, ಏ ಗುರ್ಸಟ್ಟಿರೋ, ಏ ಮಾರ್ಗೆಟ್ಟಿರೋ. ಅಲ್ಲ, ಎಷ್ಟು ದಿವಸದಿಂದ ಕಾಯ್ಕೊಂಡು ಕೂತಿದ್ರೆ ನಾನು ಕೋಳಿ ಮುರ್ಕೋಬೇಕು ಅಂದ್ಬಿಟ್ಟು ಉದ್ದಾರ ಅದಿರ್ನೇ. ತಿನ್ನೋದಕ್ಕೆ ಅದು ತಿನ್ನೋದಕ್ಕೆ ಏನಾರು ಬೇರೆ ತಿನ್ನಿರ್ನೆ ನೀವು. ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ, ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕಕನ್ ಹೋಗು. ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ, ನಿಮ್ಮ ಆನೆಗೆ ಇಷ್ಟು ಬೆಂಕಿ ಇಕ್ಕ. ಎಷ್ಟು ಹೋದ್ರು ಅಷ್ಟೇ, ಎಷ್ಟು ಹೋದ್ರು ಅಷ್ಟೇ ಮುಂಡ್ಯಾರ್ಗೆ, ಲೋಪರ್ ಮುಂಡ್ಯಾರ್ಗೆ. ಅಜ್ಜಿ ಸುಮ್ಮನೆ, ತಲೆನೋ ಹೋಯ್ತದ ನನಗೆ. ಇದು ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ಹೊಸಿ ತಲೆನೋ ಹೋಯ್ತದ, ಹಿಂಗೆ ಮಾತಾಡ್ತಿರಲ್ಲ, ಸರಿಯಾ ನೀವು? ಗುರ್ಸಟ್ ಮುಂಡ್ಯಾರ, ಲೋಪರ್ ಮುಂಡ್ಯಾರ, ಕಿತ್ತೋದ್ ಮುಂಡ್ಯಾರ ಕನ್ ಹೋಗಿ, ಕಿತ್ತೋದ್ ಮುಂಡ್ಯಾರ. ಅಜ್ಜಿ ಹೋಗಜ್ಜಿ, ಯಾರು ಅಂದರು ಹೋಗಜ್ಜಿ ಸಾಕು. ಇಷ್ಟ ಗಂಟ್ಲು ಬೋದಿದ್ದು ಇನ್ನೂ ಬೋಯ್ತಾ ಕೂತಿದ್ಯಲ್ಲ ಅಜ್ಜಿ ನೀನು. ಹೋಗಜ್ಜಿ ಸಾಕು. ಆ ಮಾನ್ಗಟ್ ಮುಂಡ್ಯಾರ್ಗೆ ಇಷ್ಟೆಲ್ಲ ಇನ್ನೂ ಬೋದ್ರು ಸಾಕಾಕಿಲ್ಲಕಂತ ಸಾಕು. ಲೋಪರ್ ಮುಂಡ್ಯಾರ್ಗೆ ಚಂದಾಗ ಉಗ್ದಿ ಉಪ್ಪಾಕ್ಬೇಕು ಕಣ. ಎಷ್ಟು ಉಗಿದ್ರು ಅಷ್ಟೇ, ಎಷ್ಟು ತೊಳೆದ್ರು ಅಷ್ಟೇ, ಎಷ್ಟು ಉಗ್ದಿ ಎಷ್ಟು ತೊಳೆದ್ರು ಅಷ್ಟೇ ಕತ್ ಹೋಗು ಗುರ್ಸಟ್ಟಿರ್ಗೆ. ಸರಿ ಆಯ್ತು ಹೋಗಜ್ಜಿ, ಹೋಗಿ. ಏನೋ ಹಂಗೆ ಮಾತಾಡಿರಿ. ಮಾತಾಡಿದ್ರೆ ಹಂಗೆ ಬಿಟ್ಬಿಡ್ಬೇಕಾ? ಇವತ್ತು ತೊಳ್ದಿನಿ, ಹೊಸ ಕೆಲಸ ಬಂದ್ಬಿಟ್ಟು ಇವತ್ತು ತೊಳಿತೀರಿ. ಸುಮ್ಬಿಟ್ಟ ನಾವು ಮುಂಡರ್ನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.